ಕರ್ಮದ ಬೆಂಕಿಯೊಳಗೆ ಹುಟ್ಟಿದ ನಾಯಕರು, ಯುದ್ಧ, ತಾಳ್ಮೆ ಮತ್ತು ಸತ್ಯದ ಸಂಯೋಜನೆ. ಇವರೊಳಗೆ ಬೆಂಕಿಯಂತೆ ಹೊತ್ತಿರುವ ಧೈರ್ಯ. ಇದು ಭರಣಿ ನಕ್ಷತ್ರದ ಕಥೆ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನಲ್ಗೆ ಸ್ವಾಗತ. ಇಂದು ನಾವು ಮಾತನಾಡಲಿರುವುದು ಮೇಷರಾಶಿಯ ಅತ್ಯಂತ ವಿಶಿಷ್ಟ ನಕ್ಷತ್ರ ಭರಣಿ ಬಗ್ಗೆ. ಹೊರಗೆ ಬೆಂಕಿಯಂತಹ ಶಕ್ತಿ, ಒಳಗೆ ಅಜ್ಞಾತ ಹೋರಾಟ. ಇವರು ಯಮಧರ್ಮರಾಜನ ಶಿಷ್ಯರು, ಸತ್ಯದ ಯೋಧರು. ನೀವು ನೋಡಿರಬಹುದು, ಕೆಲವರು ಏನೇ ಮಾಡಿದರೂ ಎಂದಿಗೂ ತಾಳ್ಮೆ ಕಳೆದುಕೊಳ್ಳುವುದಿಲ್ಲ. ಆದರೆ ಅವರೊಳಗೆ ನಡೆಯುತ್ತಿದೆ ಒಂದು ಕರ್ಮಯುದ್ಧ. ಅದೇ ಭರಣಿ ನಕ್ಷತ್ರದ ರಹಸ್ಯ. ಅವರಲ್ಲಿ ಆತ್ಮವಿಶ್ವಾಸವೂ ಇದೆ, ಭಯವೂ ಇದೆ, ಆದರೆ ಅದನ್ನೇ ಗೆಲ್ಲುವ ಶಕ್ತಿ ಕೂಡ ಅವರೊಳಗೇ ಇದೆ. ಆದರೆ ಈ ಕಥೆಯೊಳಗೆ ಹೋಗುವ ಮೊದಲು ನೀವು ಈ ರೀತಿಯ ಆಳವಾದ ಜ್ಯೋತಿಷ್ಯ ವಿಶ್ಲೇಷಣೆಗಳನ್ನು ಇಷ್ಟಪಡುತ್ತಿದ್ದರೆ ಜ್ಯೋತಿಷ್ಯವಾಣಿಯನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಹಂಚಿ. ಯಾಕೆಂದ್ರೆ ಇಂದು ನಾವು ಹೇಳಲಿರುವುದು ನಿಮಗೆ ನಿಮ್ಮ ಒಳಗಿನ ಯೋಧನನ್ನು ನೆನಪಿಸುತ್ತದೆ. ಭರಣಿ ಅಂದರೆ ಭರಿಸು, ಸಹಿಸು, ಕರ್ಮದ ತೂಕವನ್ನು ಹೊರು. ಈ ನಕ್ಷತ್ರದ ದೇವತೆ ಯಮಧರ್ಮರಾಜ. ಅವರ ಧರ್ಮ ಸತ್ಯವನ್ನು ಕಾಯುವುದು. ಅದರಲ್ಲೇ ಇದೆ ಈ ನಕ್ಷತ್ರದ ಮೂಲ ಶಕ್ತಿ. ಭರಣಿ ಜನರು ಎಷ್ಟೇ ಸಣ್ಣ ಕೆಲಸ ಮಾಡಿದರೂ ಅದರಲ್ಲಿ ಕರ್ಮದ ಶುದ್ಧತೆ ಇರಬೇಕು ಅನ್ನೋ ಧ್ವನಿ ಅವರೊಳಗೇ ಕೇಳಿಸುತ್ತಿರುತ್ತದೆ. ಆದರೆ ಏಕೆ ಅವರ ಜೀವನದಲ್ಲಿ ಫಲ ಯಾವತ್ತೂ ತಡವಾಗಿ ಬರುತ್ತದೆ? ಅದರ ಹಿಂದೆ ಇರುವ ಯಮದ ತಾಳ್ಮೆಯ ಪರೀಕ್ಷೆ ನಿಜಕ್ಕೂ ಅಚ್ಚರಿಯ ವಿಷಯ. ಸ್ವಲ್ಪ ಹೊತ್ತಿನಲ್ಲಿ ಅರಿಯೋಣ. ಮೇಷರಾಶಿಯ ಅಗ್ನಿಶಕ್ತಿ ಭರಣಿಯ ಯಮತತ್ವವನ್ನ ಸೇರಿಸಿಕೊಂಡಾಗ ಫಲ ಅಸಾಧಾರಣ. ಅವರು ದೃಢ, ನೇರ ಮತ್ತು ಧೈರ್ಯಶಾಲಿಗಳು. ಆದರೆ ಕೆಲವೊಮ್ಮೆ ಅವರೊಳಗಿನ ಕಠಿಣತೆಯೇ ಅವರ ಮೇಲೆ ಬಾಧೆ ಆಗುತ್ತದೆ. ಅವರು ಪರಿಪೂರ್ಣತೆಯೆಡೆಗೆ ಹೋರಾಡುತ್ತಾರೆ, ಆದರೆ ಒಳಗೆ ಅಜ್ಞಾತ ಶಾಂತಿಯನ್ನು ಹುಡುಕುತ್ತಾರೆ. ಇದನ್ನೇ ಕರ್ಮದಿಂದ ಮುಕ್ತಿಗೆ ಎಂಬ ಯಾತ್ರೆ ಎನ್ನುತ್ತಾರೆ. ಆದರೆ ಈ ನಕ್ಷತ್ರದವರಲ್ಲಿ ಒಂದು ಗುಪ್ತ ಶಕ್ತಿ ಇದೆ. ಅದು ಅವರನ್ನು ಕಷ್ಟದಲ್ಲೂ ನಗಿಸುತ್ತದೆ. ಅದು ಯಾವ ಶಕ್ತಿ ಗೊತ್ತೇ? ಮುಂದೆ ನೋಡೋಣ. ಭರಣಿ ಜನರ ಮನಸ್ಸು ಯೋಧನ ಮನಸ್ಸು. ಅವರು ನಾಟಕವಾಡಲಾರರು, ಸುಳ್ಳು ಮಾತನಾಡಲಾರರು. ಅವರ ನೇರತೆ ಕೆಲವೊಮ್ಮೆ ಇತರರಿಗೆ ಕಠಿಣವಾಗಿ ತೋರುತ್ತದೆ, ಆದರೆ ಅವರ ಉದ್ದೇಶ ಯಾವತ್ತೂ ಸತ್ಯ. ಅವರು ತಪ್ಪು ಮಾಡಿದರೆ ಮೊದಲು ತಮ್ಮನ್ನು ಕ್ಷಮಿಸಲಾರರು. ಅವರ ಆತ್ಮವೇ ಶಿಕ್ಷಕ. ಆದರೆ ನಿಮಗೆ ಗೊತ್ತಾ, ಈ ನಕ್ಷತ್ರದವರು ಏಕೆ ಇಷ್ಟು ಬಲಿಷ್ಠರು? ಅವರನ್ನು ಮುರಿಯಲಾರದು. ಯಾಕೆಂದ್ರೆ ಅವರು ಈಗಾಗಲೇ ತಮ್ಮ ಕರ್ಮದ ಬೆಂಕಿಯಲ್ಲಿ ತಪಿಸಿದವರು.
ಭರಣಿ ನಕ್ಷತ್ರದವರು ಕರ್ಮಯೋಗಿಗಳು. ಅವರು ನಾಯಕತ್ವ ತೋರಿಸುತ್ತಾರೆ, ಆದರೆ ಅದು ಅಹಂಕಾರದಿಂದಲ್ಲ, ಧರ್ಮದಿಂದ. ಅವರು ಕೆಲಸ ಮಾಡಿದರೆ ಅದರಲ್ಲಿ ಒಂದು ಮಿಷನ್ ಇರುತ್ತದೆ. ಪಾಲಿಟಿಕ್ಸ್, ಬಿಸ್ನೆಸ್, ಸೇನೆ, ಕಾನೂನು ಅಥವಾ ಆಧ್ಯಾತ್ಮಿಕ ಮಾರ್ಗ, ಎಲ್ಲೆಡೆ ಅವರು ಗುರುತು ಬಿಡುತ್ತಾರೆ. ಅವರು ಬಲವಾದವರು, ಆದರೆ ಕರುಣೆಯೂ ಅವರ ಅಸ್ತ್ರ. ಆದರೆ ಅವರ ಯಶಸ್ಸಿನ ಅತಿ ದೊಡ್ಡ ಅಡ್ಡಿ ಏನು ಗೊತ್ತೇ? ಅವರ ಶತ್ರು ಹೊರಗೆ ಇಲ್ಲ, ಅದು ಅವರೊಳಗಿನ ನಿಯಂತ್ರಣದ ತೀವ್ರತೆ. ಅದು ಬಿಡುವ ಕ್ಷಣದಲ್ಲಿ ಅವರ ಜೀವನ ಬದಲಾಗುತ್ತದೆ. ಪ್ರೀತಿಯಲ್ಲಿ ಭರಣಿ ಜನರು ತುಂಬಾ ಆಳವಾದವರು. ಅವರು ಪ್ರೀತಿಸಿದರೆ ಸಂಪೂರ್ಣ ಮನಸ್ಸಿನಿಂದ. ಆದರೆ ಮೋಸವನ್ನು ಅವರು ಎಂದಿಗೂ ಕ್ಷಮಿಸಲಾರರು. ಅವರ ನಂಬಿಕೆ ಮುರಿದರೆ ಹೃದಯ ಪುನಃ ತೆರೆಯುವುದು ಕಷ್ಟ. ಆದರೆ ನಂಬಿಕೆ ನೀಡಿದರೆ ಅವರು ಜೀವನವನ್ನೇ ಅರ್ಪಿಸುತ್ತಾರೆ. ಆದರೆ ಒಂದು ರಹಸ್ಯ ಪಾಠ ಇದೆ. ಭರಣಿ ಜನರು ತಮ್ಮ ನಿಜವಾದ ಶಕ್ತಿ ಅರಿಯುವುದು ಯಾವಾಗ ಗೊತ್ತೇ? ಅವರು ಎಲ್ಲವನ್ನೂ ಹಿಡಿಯುವುದನ್ನು ಬಿಡು ದೈವಕ್ಕೆ ಒಪ್ಪಿಸಿದಾಗ. ಹೌದು, ಅವರ ಆತ್ಮಯಾತ್ರೆ ನಿಯಂತ್ರಣದಿಂದ ಮುಕ್ತಿಗೆ. ಅವರು ಬಿಡುವುದನ್ನು ಕಲಿತಾಗ ಒಳಗಿನ ಬೆಂಕಿ ಬೆಳಕಾಗಿ ಮಾರ್ಪಡುತ್ತದೆ. ಆ ಕ್ಷಣದಿಂದ ಅವರು ಯೋಗಿಯಂತಾಗುತ್ತಾರೆ. ಶಾಂತ, ಜ್ಞಾನಸಂಪನ್ನ, ನಿಜವಾದ ನಾಯಕರು. ನೀವು ಭರಣಿ ನಕ್ಷತ್ರದವರೇ ಆಗಿದ್ದರೆ ನಿಮ್ಮ ಜೀವನದಲ್ಲೂ ಇದೇ ಯುದ್ಧ ನಡೆಯುತ್ತಿದೆಯಾ? ಅದಾದರೆ ಕಾಮೆಂಟ್ನಲ್ಲಿ ಬರೆಯಿರಿ, ನಾನು ಭರಣಿ. ನಿಮ್ಮ ಒಳಗಿನ ಶಕ್ತಿಯನ್ನು ಕಂಡುಕೊಳ್ಳುವ ಪ್ರಯತ್ನ ಇದೇ ವಿಡಿಯೋ ಪ್ರಾರಂಭವಾಗಿರಲಿ. ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಜ್ಯೋತಿಷ್ಯವಾಣಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದ್ರೆ ಮುಂದಿನ ಭಾಗದಲ್ಲಿ ನಾವು ಮಾತನಾಡಲಿರುವುದು ಭರಣಿ ನಕ್ಷತ್ರದ ಕುಂಡಲಿನಿ ಶಕ್ತಿಯ ಜಾಗೃತಿಯ ಬಗ್ಗೆ. ನಾನು ಗಾರ್ಗಿ. ಇದು ಜ್ಯೋತಿಷ್ಯವಾಣಿ. ನಿಮ್ಮ ಆತ್ಮದ ಬೆಂಕಿ ಬೆಳಕಾಗಿ ಬೆಳಗಲಿ.